ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ತರಾತುರಿಯಲ್ಲಿ ಲಕ್ಷ್ಮೀ ಬಾರಮ್ಮ ಮುಕ್ತಾಯವಾಯ್ತಾ? ಕಡೆಗೂ ಹಲವು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆಯಾ? ಇವೆಲ್ಲದರ ಬಗ್ಗೆ ತಿಳಿದುಕೊಂಡು ಬರೋಣ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಗೆ ಶುಭಂ ಬೋರ್ಡ್ ಬಿದ್ದಿದೆ. ತರಾತುರಿಯಲ್ಲಿ ಏಕಾಏಕಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಎಂಡಾಗಿದ್ದು ಎಷ್ಟೋ ಪ್ರಶ್ನೆಗಳಿಗೆ ಉತ್ತರವೇ ನೀಡಿಲ್ಲ. ಆ ಪ್ರಶ್ನೆಗಳು ಯಾವುದು ಗೊತ್ತೇ? ಅದನ್ನು ನೋಡಿಕೊಂಡು ಬರೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, Colours Kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಸೀರಿಯಲ್ಗಳ ಪೈಕಿ ಹೆಚ್ಚು TRP ದಾಖಲಿಸುತ್ತಿದ್ದ ಧಾರಾವಾಹಿ ಲಕ್ಷ್ಮೀ ಬಾರಮ್ಮ. ಹಾಗೆ ನೋಡಿದರೆ ವಿಲನ್ ಕಾವೇರಿಯನ್ನು ಜೈಲಿಗೆ ಹಾಕಿದ ಸಂದರ್ಭದಲ್ಲಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಗೆ ಅತಿ ಹೆಚ್ಚು TRP ಬಂದಿತ್ತು. ಕನ್ನಡ ಕಿರುತೆರೆ ಲೋಕದಲ್ಲೇ ನಂಬರ್ 1 ಸೀರಿಯಲ್ ಎನಿಸಿಕೊಂಡಿತ್ತು. ಹೀಗಿದ್ದ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಏಕಾಏಕಿ ಮುಕ್ತಾಯವಾಗಿದೆ. ದಿಢೀರಂತ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯನ್ನು ಎಂಡ್ ಮಾಡಿದ್ಯಾಕೆ ಎಂಬ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತಿದೆ. ತರಾತುರಿಯಲ್ಲಿ ಲಕ್ಷ್ಮೀ ಬಾರಮ್ಮ ಸೀರಿಯಲನ್ನು ಮುಗಿಸಲಾಗಿದೆಯಾ ಎಂಬುದು ಮಾತ್ರ ಸತ್ಯ. ಯಾಕಂದರೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಕಥೆಯಲ್ಲಿ ಮೂಡಿದ ಎಷ್ಟೋ ಪ್ರಶ್ನೆಗಳು ಪ್ರಶ್ನೆಗಳಾಗಿಯೇ ಉಳಿದಿವೆ. ವೀಕ್ಷಕರ ಎಷ್ಟೋ ಪ್ರಶ್ನೆಗಳಿಗೆ ಕ್ಲೈಮ್ಯಾಕ್ಸ್ನಲ್ಲಿ ಉತ್ತರವೇ ಸಿಕ್ಕಿಲ್ಲ. ಹೀಗಾಗಿ ಲಕ್ಷ್ಮೀ ಬಾರಮ್ಮ ಸರಿಯಾಗಿ ಮುಕ್ತಾಯಗೊಂಡಿಲ್ಲ ಎಂಬುದು ವೀಕ್ಷಕರ ಫೀಲಿಂಗ್ ಆಗಿದೆ. ಅಂದಾಗೆ ಈ ಪ್ರಶ್ನೆಗಳು ಯಾವುದು ಗೊತ್ತೇ? ಸುಪ್ರೀತಾ ಗಂಡ ಯಾರು? ಕಡೆಗೂ ಸುಪ್ರೀತಾ ಗಂಡ ಯಾರು ಎಂಬ ರಹಸ್ಯ ರಿವೀಲ್ ಆಗಲೇ ಇಲ್ಲ. ಸುಪ್ರೀತಾ ಮತ್ತು ಪುತ್ರ ಅಂಕಿತ್ ಮಧ್ಯೆ ಯಾವಾಗಲೂ ಅಪ್ಪನ ವಿಷಯವಾಗಿ ಜಗಳ ಆಗುತ್ತಿತ್ತು. ತಂದೆಯನ್ನು ಹುಡುಕಲು ಅಂಕಿತ್ ಸಾಹಸ ಮಾಡಿದ್ದ. ಆದರೆ ಕ್ಲೈಮ್ಯಾಕ್ಸ್ನಲ್ಲಿ ಸುಪ್ರೀತಾ ಗಂಡನ ಸುಳಿವು ಸಿಕ್ಕಿಲ್ಲ. ಅಂಕಿತ್ ಕೂಡ ಪತ್ತೇನೇ ಇಲ್ಲ. ಕೀರ್ತಿ ಅಪ್ಪ ಯಾರು? ಕಾವೇರಿಯಿಂದ ಕೀರ್ತಿ ಬಾಳಲ್ಲಿ ಅಲ್ಲೋಲ ಕಲ್ಲೋಲವೇ ನಡೆದಿದೆ. ಸಾವನ್ನೇ ಗೆದ್ದು ಬಂದವಳು ಕೀರ್ತಿ. ಈಕೆಗೆ ಮೆಮೊರಿ ಸಹ ಲಾಸ್ ಆಗಿತ್ತು. ಇಷ್ಟೆಲ್ಲ ಆದರೂ ಕೀರ್ತಿ ಅಪ್ಪ ಒಮ್ಮೆಯೂ ಕಾಣಿಸಿಕೊಳ್ಳಲಿಲ್ಲ. ಕೀರ್ತಿ ಅಪ್ಪ ಯಾರು ಗೊತ್ತಾ? ಅವರಿಗೆ ವಿಷಯ ಗೊತ್ತಾದರೆ ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಕಾರುಣ್ಯ ಯಾವಾಗಲೂ ಕಾವೇರಿಗೆ ಆವಾಜ್ ಹಾಕುತ್ತಿದ್ದಳು. ನಾನ್ಯಾರು ಗೊತ್ತಾ? ಕೀರ್ತಿ ರಘುವೀರ್ ಅಂತ ಕೀರ್ತಿ ಸಹ ಆಗಾಗ ಗುಡುಗುತ್ತಿದ್ದಳು. ಆದರೆ ರಘುವೀರ್ ದರ್ಶನ ಕ್ಲೈಮ್ಯಾಕ್ಸ್ನಲ್ಲೂ ವೀಕ್ಷಕರಿಗೆ ಆಗಲಿಲ್ಲ. ಕೊನೆ ಪಕ್ಷ ತಂದೆ ರಘುವೀರ್ ಬಳಿ ಹೋಗುತ್ತೇನೆ ಅಂತಲೂ ಕೀರ್ತಿ ಹೇಳಲಿಲ್ಲ. ಸುಬ್ಬಿ ಅಲಿಯಾಸ್ ಚಿಂಗಾರಿ ಬಗ್ಗೆ ಯಾರಿಗೂ ಗೊತ್ತಾಗಲೇ ಇಲ್ಲ. ಸುಬ್ಬಿ ಯಾರು ಅಂತ ಗಂಗಾ ಹಾಗೂ ಅಂಕಿತ್ ಪತ್ತೆ ಮಾಡುತ್ತಿದ್ದರು. ಸುಬ್ಬಿಯ ಐಫೋನ್ ಅಂಕಿತ್ ಬಳಿ ಇತ್ತು. ಆದರೆ ಸುಬ್ಬಿ ಅಲಿಯಾಸ್ ಚಿಂಗಾರಿಯ ರಹಸ್ಯ ಕೊನೆಗೂ ಯಾರಿಗೂ ಗೊತ್ತು ಆಗಲಿಲ್ಲ. ಸುಬ್ಬಿ ಮತ್ತು ಚಿಂಗಾರಿ ಇಬ್ಬರೂ ಒಬ್ಬರೇ ಎಂಬ ಸತ್ಯ ಬಟ ಬಯಲಾಗಲೇ ಇಲ್ಲ.
ಭಾಗ್ಯ ಫ್ಯಾಮಿಲಿಗೆ ಲಿಂಕೇ ಇಲ್ಲ. ಹೌದು ವೀಕ್ಷಕರೇ, ಲಕ್ಷ್ಮಿ ಹೇಳಿ ಕೇಳಿ ಭಾಗ್ಯ ತಂಗಿ. ಇನ್ನು ಕಾವೇರಿ ಕುಸುಮಳ ತಂಗಿ. ಕಾವೇರಿ ಬೆಟ್ಟದ ಮೇಲಿಂದ ಬಿದ್ದು ಸಾವನ್ನಪ್ಪಿದ್ದಾಳೆ. ಕಾವೇರಿಗೆ ಪಿಂಡ ಪ್ರದಾನ ಮಾಡಲಾಗಿದೆ. ಹೀಗಿದ್ದರೂ ತಂಗಿಯ ಸಾವಾದರೂ ಅಕ್ಕ ಕುಸುಮ ಮತ್ತು ಕುಟುಂಬಕ್ಕೆ ವಿಷಯವೇ ಗೊತ್ತಾಗಲಿಲ್ಲ. ಇನ್ನು ಲಕ್ಷ್ಮಿ ಗರ್ಭಿಣಿಯಾಗಿದ್ದಾಳೆ. ಪ್ರೆಗ್ನೆಂಟ್ ಲಕ್ಷ್ಮಿಗೆ ಸೀಮಂತ ನೆರವೇರಿಸಲಾಗಿದೆ. ಸೀಮಂತದಲ್ಲಿ ಲಕ್ಷ್ಮಿ ತವರು ಮನೆಯವರು ಬರಲೇ ಇಲ್ಲ. ಲಕ್ಷ್ಮಿ ಸೀಮಂತಕ್ಕೆ ಭಾಗ್ಯ ಬಂದಿಲ್ಲ. ಹೀಗ್ಯಾಕೆ ಎಂಬ ಪ್ರಶ್ನೆಗೆ ಉತ್ತರವೇ ಇಲ್ಲ. ಒಟ್ನಲ್ಲಿ ಇನ್ನು ನಡೆಯಬೇಕಾಗಿದ್ದ ಧಾರಾವಾಹಿಯನ್ನು ತರಾತುರಿಯಲ್ಲಿ ಎಷ್ಟೋ ವಿಷಯಗಳನ್ನು ಅರ್ಧಕ್ಕೆ ಬಿಟ್ಟು ದಿಢೀರಂತ ಮುಗಿಸಲಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮ್ಮ ಚಾನಲ್ನಲ್ಲಿ ತಿಳಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿರಂತರ ಅಪ್ಡೇಟ್ಗಾಗಿ ಫಾಲೋ ಮಾಡಿರಿ.